ಕೇಳ, ಇಷ್ಟು ಉಂಡಿ ದೊಡ್ಡ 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 ಉಂಡಿ ತಗೊಂಡಿರ್ತೀರಿ ನೀವು. ಅದಕ್ಕೆ ಅದೇ ನಮ್ಮ ಹೆಣ್ಮಕ್ಳು ನೋಡ ಹಂಡ್ರೆಡ್ ಹಂಡ್ರೆಡ್ ತಗೋತಾರೆ ಎಕ್ಸಾಮ್ ಒಳಗ. ಎಷ್ಟು ಉಂಡಿ ತಗೊಂಡಿರ್ತೀವಿ ನಾವು? ನಾವು ಓದಿ ಕಲಿತು ಇಂಜಿನಿಯರಿಂಗ್ ಇಂಜಿನಿಯರ್ ಆಗಿರ್ತೀವಿ.
ಏಯ್ ಏಯ್ ಎಷ್ಟು ಓದಿದ್ರೇನು, ಎಷ್ಟು ಮಾರ್ಕಸ್ ತಗೊಂಡ್ರೇನು, ನೂರಕ್ ನೂರು ತಗೊಂಡ್ರೇನು, ಔಟ್ ಆಫ್ ಔಟ್ ತಗೊಂಡ್ರೇನು, ನಿನ್ನ ಅವನ ಇನ್ನೊಂದು ಮನಿ ಮುಸುರು ತಿಕ್ಕಕ್ ಹೋಗುದ ನೀ.
ಹಾ ಹಾ ನಾವು ಆಳ್ ಇಡ್ತೀವಿ, ಆಳ ಮನ್ಯಾಗ ಕೆಲ್ಸ.
ಅಪ್ಪಿ ಬಾಯ್ಲಿ ಆಳ್ ಇಡ್ತೀಯಲ್ಲ, ಕೈ ಕೊಟ್ರ
ಹಾ, ಕೈ ಕೊಟ್ರ
ನಿನಗ ಬಿಡುಗಡೆನ ಇಲ್ಲ.
ಕೈ ಕೊಟ್ರ ಅದು
ಅದೇನ ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ ನಮ್ಮ ತಲೆಯಲ್ಲಿ ಹಿರಿಯರ, ದನ ಕಾಯಿಯವ್ರು ಬಿಟ್ರು ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತದ.
ಏನದು? ಅಂದ್ರು ನಾವು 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 ಫಸ್ಟ್. ಹ್ಮ್ ಏ ಹಾ
ಎಷ್ಟ್ ಓದಿದ್ರಿ ಏನು, ನೌಕರಿದವನು ಮದುವೆ ಆದ್ರಿ ಏನು, ಮೂರ್ ಹೊತ್ತು ಹೊಟ್ಟೆಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ನೆನಪಿರ್ಲಿ ನಿನಗ. ಅಪ್ಪಿ
ಹಾ
ಬೇಕಾದಂತ ವಿದ್ಯೆ ಇರ್ಲಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹ್ಮ್
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಅಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ದಾರಿ.
ಹ್ಮ್
ಹೆಂಗರ ದುಡಿದು ತಿಂದ ಬದುಕತಾನ ನಾವು.
ಹಂಗಂತ ಹೇಳಿಕೆ ಶಾಲೆಗೆ ಹೋಗೋದು ಬಿಟ್ಟಿದೆ ಅಂತೀನಿ.
ಸಾಲಿಗೆ ಹೋಗಕ್ ಬೇಡ ಅನ್ನೋಲ್ಲ, ನೌಕರಿಗೋಸ್ಕರ ಸಾಲಿ ಕಲಿಬೇಡ್ರಿ, ನಾಲೆಜ್ಗೋಸ್ಕರ ಸಾಲಿ ಕಲೀರಿ.
ಹಾ ಹಾ ಮತ್ತ
ನಾನು ನಿಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿತ್ತಂದ್ರೆ ಹೆಂಗರ ಮಾಡಿ ಬದುಕ್ತೀರಿ ಭೂಮಿ ಮ್ಯಾಗ.
ಎಷ್ಟು ಚಂದ ಬದುಕ್ಲಾಕತ್ತೀರಿ, ಒಂದೊಂದ್ ನಾಲ್ಕು ಎಮ್ಮಿ ತಗೊಂಡ್ ತಿರ್ಗಾಡತ್ತೀರಿ ನೀವು ಹುಡುಗರು.
ತಪ್ಪೇನೈತಿ? ಒಂದ್ ಲೀಟರ್ ಹಾಲಿಗೆ ಐವತ್ತೆಂಟು ರೂಪಾಯಿ ಐತಿ ಸತ.
ಆ
ನಾಲ್ಕು ಎಮ್ಮಿ ನಿನ್ ನಿಮ್ಮವ್ರು ನಿಮ್ಮ ಹಿಂದೆ ಬೆನ್ನ ಹತ್ತದ, ನಾಲ್ಕು ಎಮ್ಮಿ ಹಿಂದೆ ಬೆನ್ನ ಹತ್ತಿದ್ರ ಭೂಮಿ ಮ್ಯಾಗ ಉದ್ಧಾರ ಹಾಕಿವ್ ನಾವು.
ಎಲ್ರು ಅದ ಮಾತಾಡ್ತೀರಿ.
ನಾಲ್ಕು ಎಮ್ಮಿ ಚಂದಗ ಮೇಸ್ಕೊಂಬಂದು ಸಾಕಿದ್ವಿ ಅಂದ್ರೆ ಒಂದು ವರ್ಷಕ್ಕೆ ನಾಲ್ಕು ಇದ್ದಿದ್ದು ಎಂಟಕ್ಕೂ, ಎರಡು ವರ್ಷಕ್ಕೆ ಎಂಟು ಇದ್ದಿದ್ದು ಹದಿನಾರಕ್ಕೂ ಸ್ವಂತ ಹಾಲಿನ ಫಾರ್ಮ ತೆಗಿತೀವಿ ನಾವು ಹೊಲ್ದಾಗ ಬೇಕಾರ. ನಿಮ್ಮ ಹಿಂದೆ ಬೆನ್ನ ಹತ್ತಿದ್ದು ಇದ್ದ ನಾಲ್ಕು ಎಮ್ಮಿ ಮಾರಿ ಆ ರೊಕ್ಕದ ನಿನ್ನ ಚೈನಿ ಮಾಡ್ಸೋದಕ್ಕೈತಿ ಬರೇ ನಾವು.
ಹಾ, ಮಾಡಿಸ್ಬೇಕಲ್ಲ, ಯಾರಿಗೆ ಹೇಳ್ತೀರಿ? ಹಾ.
ಬ್ಯಾಡ, ಮೊದಲ ತಂಡ ಎದ್ದೈತಿ, ಮತ್ತೆ ಸ್ವಚ್ಛ ಆಗ್ಬಾಡ್ಯವ. ಹಾ ಮೊಸರು ಸೌಂಡ್ ಬಿಡು. ನೀ ಏನು ಎಟ್ಟು ಮುದ್ದಾಗಿ ಮನೆಗೆ ಹೋಗಿ ಅಂತ.